ಗುಂಡ್ಲುಪೇಟೆಯ ನಮ್ಮ ಮಾಜಿ ಶಾಸಕರು, ಇವರು ಎಲ್ಲರೂ ಇವತ್ತು ನಮ್ಮ ಜೊತೆ ಅಶ್ವಿನ್, ನಮ್ಮ ಟಿ ನರಸೀಪುರದ ಬಾಲರಾಜ್ ಅವರ ಜೊತೆಗೆ ಇವರೆಲ್ಲರೂ ಜೊತೆಗೂಡಿ ಈ ಚುನಾವಣೆಯನ್ನು ನಡೆಸಬೇಕಾದರೆ ಶಿಕ್ಷಕರುಗಳನ್ನು ಅವ್ರನ್ನ ಪರ್ಸನಲಿ ಅವ್ರ ಮನೆಗಳಿಗೆ ಹೋಗಿ ಭೇಟಿ ಮಾಡಿ, ಅವ್ರ ಅಡ್ರೆಸ್ಗಳನ್ನು ತಗೊಂಡು ಮನೆಗಳಿಗೆ ಹೋಗಿ ಭೇಟಿ ಮಾಡಿ ಅವರಲ್ಲಿ ಮನವಿ ಮಾಡಿ ವಿಶ್ವಾಸ ತೆಗೆದುಕೊಳ್ತಕ್ಕಂಥದ್ದಕ್ಕೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವರು, ಮುಂಭಾಗದಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಒಂದು ಶ್ರಮ ಈ ಒಂದು ಚುನಾವಣೆಯಲ್ಲಿ ಮುಂದಿನ 10 ದಿನಗಳಲ್ಲಿ ಇವತ್ತೇ ನಾವು ನಿರೀಕ್ಷೆ ಮಾಡಿದ್ದೇವೆ. ದಯವಿಟ್ಟು ಮೈಸೂರು ಭಾಗದಲ್ಲಿ ಹಲವಾರು ಸಂದರ್ಭದಲ್ಲಿ ಈ ಒಂದು ಶಿಕ್ಷಕರ ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಗೆಲುವನ್ನು ಇವತ್ತೇನು ನಾವು ಪಡೆದಿದ್ದೇವೆ. ಜನತಾದಳಕ್ಕೆ ಹೆಚ್ಚಿನ ಒಂದು ವರ್ಷಗಳಲ್ಲಿ ನಾವು ಗೆದ್ದಿರ್ತಕ್ಕಂಥದ್ದೇನಿದೆ, ಇವತ್ತು JDS ಮತ್ತು BJPಯ ಜೊತೆಗೂಡಿ ನಾವು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಬಹುಶಃ ಈ ಚುನಾವಣೆ ಅತ್ಯಂತ ಶಕ್ತಿ ಇರತಕ್ಕಂಥ ಚುನಾವಣೆ ಇದು. ಇವತ್ತು ಎರಡೂ ಪಕ್ಷಗಳಲ್ಲಿ ಇರ್ತಕ್ಕಂಥ ಪ್ರಾಮಾಣಿಕ ಕಾರ್ಯಕರ್ತರಿರ್ಬೋದು, ಅಭಿಮಾನಿಗಳಿರ್ಬೋದು, ನಿಮ್ಮೆಲ್ಲರ ಒಂದು ಶ್ರಮ ಬಹುಶಃ ರಾಜ್ಯದಲ್ಲೇ ಶಿಕ್ಷಕರ ಕ್ಷೇತ್ರದಲ್ಲಿ ಮೊದಲನೆಯ ಒಂದು ಪ್ರಾಶಸ್ತ್ಯದ ಮತವನ್ನು ಬಹುಶಃ ವಿವೇಕಾನಂದ ಅವರ ಗುರುತು ಕ್ರಮ ಸಂಖ್ಯೆ ನಂಬರ್ 2, ಅದರಲ್ಲಿ ಯಾವುದೇ ರೀತಿಯ ಚಿಹ್ನೆ ಇರೋದಿಲ್ಲ, BJPಯ ಚಿಹ್ನೆನೂ ಇರೋದಿಲ್ಲ, ಜನತಾದಳದ ಚಿಹ್ನೆನೂ ಇರೋದಿಲ್ಲ. ಬಹುಶಃ ಅವ್ರದ್ದೊಂದು ಭಾವಚಿತ್ರ ಇರ್ತದೆ, ಎರಡನೇ ಕ್ರಮ ಸಂಖ್ಯೆ, ಅದಕ್ಕೆ ಒಂದು ಅಂತಕ್ಕಂಥ ಒಂದು ಗೀರನ್ನು ಎಳಿಬೇಕು. ಎರಡನೇ ಪ್ರಾಶಸ್ತ್ಯ ಇದೆಲ್ಲ ಯಾವುದು ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದು ಬೇಡ, ಎಲ್ರಿಗೂ ನೀವು ಮನವಿ ಮಾಡಬೇಕು. ಆ ಕ್ರಮ ಸಂಖ್ಯೆ ಎರಡೇನಿದೆ ಅದ ಲೈನ್ ಎಳಿಬೇಕು. ಅವ್ರ ಪೆನ್ ಇಟ್ಟಿರ್ತಾರೆ, ಅವ್ರು ಏನಲ್ಲಿ ಮತಪೆಟ್ಟಿಗೆಯ ಮುಂಭಾಗದಲ್ಲಿ ಪೆನ್ ಇಟ್ಟಿರ್ತಾರೆ, ಅವರ ಪೆನ್ನಿಂದಲೇ ಆ ಒಂದು ಗೆರೆಯನ್ನು ಎಳಿಬೇಕು.
ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ವಿವೇಕಾನಂದರು ನಿಂತಿದ್ದಾರೆ. ಇವತ್ತು ಶಿಕ್ಷಣಕ್ಕೆ ಏನಾರು ಈ ರಾಜ್ಯದಲ್ಲಿ ಒತ್ತು ಕೊಟ್ಟಂಥ ಯಾರು ಮುಖ್ಯಮಂತ್ರಿ ಇದ್ದರೆ ಅದು ಸನ್ಮಾನ್ಯ ಕುಮಾರಸ್ವಾಮಿಯವರು ಅಂತ ಹೇಳ್ಬೇಕಾದ್ರೆ. ಮತ್ತು ಅದ್ರ ಜೊತೆಗೆ ಅಶ್ವಥ್ ನಾರಾಯಣವರು ಅಷ್ಟೇ, ಅವರು ಶಿಕ್ಷಣ ಸಚಿವರಾಗಿದ್ದಾಗ, ಮತ್ತು GT ದೇವೇಗೌಡರು, ಇಲ್ಲಿ ಎರಡು ಜನ ಶಿಕ್ಷಣ ಸಚಿವರು, ಶಿಕ್ಷಣಕ್ಕೆ ಕ್ರಾಂತಿಕಾರಿ ಮಾಡಿದಂಥ ಯಾರು ಮುಖ್ಯಮಂತ್ರಿಗಳಿದ್ದರೆ ಈ ರಾಜ್ಯದಲ್ಲಿ ಅದು ಕುಮಾರಸ್ವಾಮಿಯವರು ಅಂತ ಹೇಳಬೇಕಾದ್ರೆ. ಕಳೆದ 50 ವರ್ಷದಲ್ಲಿ 40 ಕುಮಾರಣ್ಣರು ಮುಖ್ಯಮಂತ್ರಿ ಆಗಿರುವವರಿಗೆ 48 ತಾಲೂಕು ಕೇಂದ್ರಗಳಲ್ಲಿ PU college ಇರಲಿಲ್ಲ. ಸುಮಾರು 50 ತಾಲೂಕು ಕೇಂದ್ರಗಳಲ್ಲಿ ಪ್ರಥಮ ದರ್ಜೆ ಕಾಲೇಜ್ ಇರಲಿಲ್ಲ. ಅವತ್ತು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಾಗ 1600, ಬಸವರಾಜ ಹೊರಟ್ಟಿಯವರು ಮಂತ್ರಿ, ಕುಮಾರಣ್ಣರು ಮುಖ್ಯಮಂತ್ರಿ. ಅವತ್ತು 1600 ಹೈಸ್ಕೂಲು, 600 PU college, ಸುಮಾರು 250 ಪ್ರಥಮ ದರ್ಜೆ ಕಾಲೇಜ್ ಇರ್ಬೋದು, ಪಾಲಿಟೆಕ್ನಿಕ್ ಕಾಲೇಜ್.
ಈ ಒಂದು June 3ನೇ ತಾರೀಕು ನಡೆಯುವಂತಹ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ NDA ಅಭ್ಯರ್ಥಿಯಾಗಿ ಸನ್ಮಾನ್ಯ ವಿವೇಕಾನಂದ ಅವರು ಸ್ಪರ್ಧೆಯನ್ನು ಮಾಡ್ತಿದ್ದಾರೆ. ಇವರ ಪರವಾಗಿ ಮತಯಾಚನೆಯನ್ನು ಮಾಡಲಿಕ್ಕೆ, ಅವರಿಗೆ ಬೆಂಬಲವನ್ನು ಕೊಡಲಿಕ್ಕೆ ಇವತ್ತು ನಮ್ಮೊಂದಿಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರು, ರೈತರ ಬಂಧು ಆದಂತಹ ಸನ್ಮಾನ್ಯ ಕುಮಾರಣ್ಣನವರ ಒಂದು ನಾಯಕತ್ವ ಮತ್ತು ಅವರು ಸಮ್ಮುಖದಲ್ಲಿ ನಡೀತಿದೆ. ಅವರೊಂದಿಗೆ ನಮ್ಮ ಸನ್ಮಾನ್ಯ ಜಿ.ಡಿ. ದೇವೇಗೌಡರು, ಎಚ್.ಡಿ. ರೇವಣ್ಣನವರು, ಕುಮಾರಣ್ಣನವರು, ನಮ್ಮ ಎಚ್.ಕೆ. ಸುರೇಶ್ ಬಹಳ ಪ್ರಮುಖವಾಗಿದೆ. ಈ ಚುನಾವಣೆಯನ್ನು ನಾವು ಗೆಲ್ಲಬೇಕು. ನಮ್ಮ ಒಗ್ಗಟ್ಟು, ನಿಮ್ಮ ಎರಡು ಮಿತ್ರ ಪಕ್ಷಗಳು ಇವತ್ತು ಒಂದಾಗಿ ಲೋಕಸಭಾ ಚುನಾವಣೆಯನ್ನ ಈಗಾಗಲೇ ನಡೆಸಿದ್ವಿ. ಇವತ್ತು ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಒಂದಾದ್ರೆ ಏನ್ ಶಕ್ತಿ ಅನ್ನುವಂಥದ್ದನ್ನ ಇಡೀ ಭಾರತದಲ್ಲಿ ಮತ್ತು ಇಡೀ karnataka ದಲ್ಲಿ ಇವತ್ತು ಪ್ರತಿಯೊಬ್ಬರು ಇವತ್ತು ಗಮನಿಸಿದರೆ, ಕಾಂಗ್ರೆಸ್ ಪಕ್ಷಕ್ಕೆ ಸಿಂಹ ಸ್ವಪ್ನ ಆಗಿರೋದು ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಈ ಮೈತ್ರಿ ದೊಡ್ಡ ಶಕ್ತಿಯಾಗಿ ಬೆಳೆದಿದೆ. ಈ ಶಕ್ತಿನ ಇನ್ನೂ ಚೆನ್ನಾಗಿ ವೃದ್ಧಿಯನ್ನು ಮಾಡಬೇಕು. ಯಾವುದೇ ಚುನಾವಣೆ ಬರಲಿ.
ನಮ್ಮ ಹಾಸನದ ಶಾಸಕರಾದಂಥ ಮಾಜಿ ಶಾಸಕರು, ಹಾಲಿ ಶಾಸಕರು ದಯಮಾಡಿ ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಬಾಬಣ್ಣವರು, ಶಾಸಕರಾದ ಬಾಬಣ್ಣವರು ವೇದಿಕೆಯಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲೆ ಸ್ವಾಗತವನ್ನು ಕೋರ್ತೇನೆ.
ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾಜಿ ಸಚಿವರಾದಂತಹ ಎನ್ ಮಹೇಶ್ ಅವರು ಮಾತನಾಡಬೇಕು ಅಂತ ಹೇಳಿ ವಿನಂತಿ.